Hi friends, welcome back to Maitri's Cooking and Creations. ಇವಾಗ ಹಲಸಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ? ಹಲಸಿನ ಹಣ್ಣನ್ನು ಯಾವ ರೀತಿಯಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಲಸಿನ ಹಣ್ಣಿನ ಸೀಸನ್ ಇದ್ದಾವಾಗಲೇ ನಾವು ಇದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ದೋಸೆ, ಕಡುಬು ಈ ಥರ ಯಾವ ಅಡುಗೆಗಳನ್ನು ಬೇಕಾದರೂ ನಾವು ಮಾಡಿಕೊಂಡು ತಿನ್ಬೋದಲ್ವಾ? ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಜೊತೆ ಈ ಹಲಸಿನ ಹಣ್ಣನ್ನು ಸ್ಟೋರ್ ಮಾಡುವಂಥ ವಿಧಾನವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಇವಾಗ ಇದನ್ನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಸ್ಟೀಲ್ ಡಬ್ಬದಲ್ಲಿ ಹಾಕಿ ಇಟ್ಕೋತೀನಿ. ನಮಗೆ ಬೇಕಾದಾಗ ಈ ಪಲ್ಪನ್ನು ತೆಗೆದು ಅಡುಗೆಗಳಿಗೆ ಬಳಸ್ಬೋದು. ಈ ತರಹ ಮಾಡಿ. ಆದರೆ ನೀವು ಯಾವತ್ತೂ ಹಾಕಿಡೋದಿದ್ರೆ ಸ್ಟೀಲ್ ಡಬ್ಬ ಅಥವಾ ಗಾಜಿನ ಬಾಟ್ಲಲ್ಲೇ ಹಾಕಿಡಿ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಯಾವತ್ತೂ ಹಾಕಿಡಬಾರ್ದು. ಹಲಸಿನ ಹಣ್ಣೆ ಬಿಟ್ಟು ಯಾವುದೇ ಹಣ್ಣಿನ ನಾವು ಪಲ್ಪನ್ನು ಸ್ಟೋರ್ ಮಾಡಿಡೋದಿದ್ರೂ ಕೂಡ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಹಾಕಿ ಇಡೋದಕ್ಕೆ ಹೋಗಬೇಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ನಾನು ಇವಾಗ ದಿನಕ್ಕೊಂದು ಹಲಸಿನ ರುಚಿ ಅಂತ ಒಂದು ಥೀಮನ್ನು ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇರ್ಬೋದು. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ತೊಗೊಂಡಿದ್ದು ಮೆತ್ತಗಿರುವಂಥ ಹಲಸಿನ ಹಣ್ಣು, ಅಂದರೆ ಬಕ್ಕೆ ಮತ್ತು ಚಕ್ಕೆ ಅಂತ ಕೂಡ ಹೇಳ್ತಾರೆ, ಹಲಸು ಅಂತ ಕೂಡ ಹೇಳ್ತಾರೆ. ಮೆತ್ತಗಿರುವಂಥ ಸೊಳೆಗಳಿರುತ್ತೆ ಇದು. ಇದರಲ್ಲಿ ಪಲ್ಪು ತುಂಬ ಜಾಸ್ತಿ ಆಗಿರುತ್ತೆ. ಇದನ್ನು ನಾನು ತೊಗೊಂಡಿದ್ದೀನಿ ಪಲ್ಪನ್ನು ತೆಗೆದಿಡೋದಕ್ಕೆ. ನೀವೇನಾದರೂ ಗಟ್ಟಿಯಾಗಿರುವಂತಹ ಬಕ್ಕೆ ಹಣ್ಣು ಅಂತ ಬರುತ್ತೆ ಅಲ್ವಾ, ಅದನ್ನು ಕೂಡ ನೀವು ತೊಗೊಳ್ಬೋದು. ಅದಾದರೆ ನಾವು ಡೈರೆಕ್ಟ್ ಮಿಕ್ಸಿಗೇನೆ ಸೊಳೆಗಳನ್ನು ಬಿಡಿಸಿ ಹಾಕಿ ಆ ಪಲ್ಪನ್ನು ಬಿಸಿ ಮಾಡಿ ಇಟ್ಕೊಳ್ಬೋದು. ನಾನು ಇವತ್ತು ಈ ತರಹ ಮೆತ್ತಗಿರುವಂಥ ಹಲಸಾಗಿರೋದ್ರಿಂದ ನಾನು ಇದನ್ನು ಈ ರೀತಿಯಾಗಿ ನಾನು ಸೊಳೆಗಳನ್ನು ತೆಗೆದು ಅದನ್ನು ನಾನು ಈ ತರಹ ಜಾಲರಿನಲ್ಲಿ ಗಾಳಿಸಿ ಇಟ್ಕೋತಾ ಇದ್ದೀನಿ. ಇದರಲ್ಲಿ ಇದರಿಂದ ಕೆಳಗಡೆ ಪಲ್ಪೆಲ್ಲ ಬರುತ್ತೆ, ಮೇಲ್ಗಡೆ ನಾರಿನಂಶ ಇರುತ್ತೆ. ಇದರಲ್ಲಿ ಸ್ವಲ್ಪ ಆ ನಾರಿನಂಶ ಅಷ್ಟು ಮೇಲ್ಗಡೆನೆ ಸ್ಟೋರ್ ಆಗುತ್ತೆ. ಅದು ವೇಸ್ಟ್ ಅಂತ ನಾವು ಅದನ್ನು ತೆಗಿಬೋದು. ನಂತರ ಬೀಜಗಳು ಕೂಡ ಸಪ್ರೇಟಾಗಿ ಆಗುತ್ತೆ. ಈ ತರಹ ನಾವು ಕೈನಲ್ಲೇ ಇದನ್ನು ಗಾಳಿಸ್ತಾ ಇರಬೇಕಾಗತ್ತೆ. ಇವಾಗೆಲ್ಲ ಇದರ ಬದಲಿಗೆ ಇದನ್ನು ಬೀಜ ತೆಗೆದು ಮಿಕ್ಸಿಗೆ ಹಾಕ್ಕೊಂಡು ಕೂಡ ಹಾಗೆ ಇಡ್ತಾರೆ. ಮಿಕ್ಸಿಗೆ ಡೈರೆಕ್ಟಾಗಿ ನಾವು ಹಾಗೆ ಸ್ಟೋರ್ ಮಾಡಿದರೆ ಇದರಲ್ಲಿರುವಂಥ ನಾರಿನಂಶ ಸ್ವಲ್ಪ ಸ್ವಲ್ಪವಾಗಿ ಸಿಗುತ್ತೆ. ನಾವೇನಾದರೂ ಇದರಿಂದ ಸ್ವೀಟ್ ಏನಾದರೂ ಮಾಡಿದಾಗ ನೆರ ನಾರಿನಂಶ ಸ್ವಲ್ಪ ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಗಾಳಿಸಿ ನೋಡ್ತೀನಿ. ಇಲ್ಲಾಂದರೆ ಮಿಕ್ಸಿಗೆ ಹಾಕಿದರೂ ಕೂಡ ಮಿಕ್ಸಿಗೆ ಹಾಕಿರುವಂಥ ಪಲ್ಪನ್ನು ಒಂದು ಸಲ ಈ ಥರ ಗಾಳಿಸಿದ್ರು ಕೂಡ ಚೆನ್ನಾಗಾಗುತ್ತೆ. ನೋಡಿ, ಇದರಲ್ಲಿ ಈ ತರಹ ಈಸಿಯಾಗಿ ನಾವು ಮಧ್ಯದಲ್ಲಿರುವಂತಹ ಪಾರ್ಟನ್ನು ತೆಗಿಲಿಕ್ಕೆ ಬರುತ್ತೆ. ಈ ಥರ ಹಲಸನ್ನು ನೀವೆಲ್ಲ ನೋಡಿರ್ಬೋದು ಫ್ರೆಂಡ್ಸ್. ಇದನ್ನು ನಾವು ಜಾಸ್ತಿ ಸ್ವೀಟ್ ಎಲ್ಲ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಜಾಸ್ತಿಯಾಗಿ ಈ ಹಣ್ಣನ್ನು ಹಾಗೆ ತಿನ್ನೋದಕ್ಕೆ ಎಲ್ಲರೂ ಇಷ್ಟಪಡೋದಿಲ್ಲ. ದೋಸೆ, ಕಡುಬು ಈ ತರಹ ನಾವು ಬೇರೆ ಬೇರೆ ತಿಂಡಿಗಳನ್ನು ಮಾಡ್ತೀವಲ್ವ, ಅದಕ್ಕೆಲ್ಲನೂ ಈ ಹಲಸು ಹಣ್ಣನ್ನು ನಾವು ಉಪಯೋಗಿಸ್ತೀವಿ. ಇಲ್ಲಾಂದರೆ ಈ ಹಲಸು ಹಣ್ಣನ್ನು ತಿನ್ನೋದಕ್ಕೂ ಕೂಡ ಒಂದು ವಿಧಾನ ಇದೆ. ಇದಕ್ಕೆ ನಾವು ಸೂಜಿ ಮೆಣಸು ಅಥವಾ ಹಸಿ ಮೆಣಸು ಮತ್ತು ಸ್ವಲ್ಪ ಉಪ್ಪು ಮತ್ತು ಲಿಂಬು ರಸವನ್ನು ಒಂದು ಎರಡು ಮೂರು ಚಮಚ ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಈ ಸೊಳೆಗಳನ್ನು ಡಿಪ್ ಮಾಡಿಕೊಂಡು ತಿಂತಾರೆ.
ಈ ಥರ ಸೊಳೆಗಳನ್ನು ನಾವು ಆ ತರಹ ಡಿಪ್ ಮಾಡ್ಕೊಂಡು ತಿಂದರೆ ಜೀರ್ಣ ಆಗುತ್ತೆ ಅಂತ ಹೇಳ್ತಾರೆ. ಕೊಬ್ಬರಿ ಎಣ್ಣೆಯಲ್ಲಿ ಅದ್ದುಕೊಂಡು ತಿಂದಾವಾಗ ಅದು ಜೀರ್ಣಕಾರಿ ಅಂತ ಹೇಳ್ತಾರೆ. ಯಾವುದೇ ಹಲಸನ್ನಾದ್ರೂ ಕೂಡ ಅಷ್ಟೇ, ಕೊಬ್ಬರಿ ಎಣ್ಣೆ ಹಚ್ಕೊಂಡು ತಿಂದರೆ ನಮಗೆ ಅದು ತಿಂದಾವಾಗ ಹೊಟ್ಟೆ ನೋವು ಬರಲ್ಲ ಅಂತ ಹೇಳ್ತಾರೆ. ನೋಡಿ, ಈ ತರಹ ನಾನು ಈ ಈ ವಿಧಾನವನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ಪಲ್ಪನ್ನು ಬಿಸಿ ಕೂಡ ಇಟ್ಕೊಂಡಿದ್ದೀನಿ, ಬಿಸಿಗೆ ಮಾಡ್ಕೋತಾ ಇದ್ದೀನಿ, ಒಟ್ಟೊಟ್ಟಿಗೆ ಆಗುತ್ತೆ ಅಂತ. ಹಾಗೆ ನಾನು ಇವಾಗ ಸೊಳೆಗಳನ್ನು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ತೀನಿ. ಅದು ಬೀಜ ತೆಗೆದು ಹಾಕಬೇಕಾಗತ್ತೆ. ಬೀಜ ತೆಗೆದು ನಾನು ಮಿಕ್ಸಿಗೆ ಹಾಕಿರುವಂತಹ ಸೊಳೆಗಳನ್ನು ಕೂಡ ನಾನು ಯಾವ ರೀತಿ ನಾವು ಜಾಲರಿನಲ್ಲಿ ಗಾಳಿಸ್ಕೋಬೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಬೇಕಾದರೆ ಉಪ್ಪು ಮತ್ತು ಬೆಲ್ಲವನ್ನು ಕೂಡ ನಾವು ಹಾಕಿ ಕಾಯಿಸ್ಕೊಳ್ಬೋದು. ನಾನು ಏನನ್ನು ಹಾಕದೇ ಡೈರೆಕ್ಟಾಗಿ ಕಾಯಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ತರಹ ನಾವು ಮಿಕ್ಸಿಗೆ ಹಾಕಿ ನಾವು ಜಾಲರಿನಲ್ಲಿ ಈ ಥರ ಗಾಳಿಸಿದ್ರೆ ಇಷ್ಟೇ ಇದು ಬರುತ್ತೆ, ನಾರಿನ ಅಂಶ ಬರುತ್ತೆ. ಅದನ್ನು ಕೂಡ ನಾವು ಬೇರೆ ಏನಾದರೂ ಅಡುಗೆಗಳಿಗೂ ಕೂಡ ಉಪಯೋಗಿಸ್ಬೋದು. ಈ ಥರ ಸ್ಟೋರ್ ಮಾಡಿಟ್ಟಂಥ ಹಲಸಿನ ಹಣ್ಣಿನ ಪಲ್ಪಿನಿಂದ ಏನೇನು ಮಾಡ್ಬೋದು ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಅದನ್ನು ನೋಡಿಕೊಂಡು ನೀವು ಕೂಡ ಈ ಥರ ಅಡುಗೆಗಳನ್ನು ಮಾಡಿ ಸವಿಬಹುದು.
ಫ್ರೆಂಡ್ಸ್, ಈ ಥರ ನಾವು ಸ್ಟೋರ್ ಮಾಡಿ ಈ ಥರ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಇಟ್ಕೋಬೋದು. ನೀವು ಕೂಡ ಹಲಸಿನ ಹಣ್ಣು ಸಿಕ್ಕಿದ್ರೆ ಇದೇ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅದರಿಂದ ನಂತರ ಬೇರೆ ಬೇರೆ ಅಡುಗೆಗಳನ್ನು ಮಾಡ್ಬೋದು. Bye bye friends.